ಎಲ್ರಿಗೂ ನಮಸ್ಕಾರ. ಸೀದಾ ನಿಂತರು ಲೋಕ ಯಾಕೋ ಉಲ್ಟಾ ಕಾಣ್ತಿದೆ. ಈ ಸಿನಿಮಾದ ಮೊದಲನೇ ಹಾಡು ರಾಜೇಶ್ ಕೃಷ್ಣನ್ ಸರ್ ಹಾಡಿದ್ದಾರೆ. ನನ್ನ ಜೊತೆ ವರ್ಕ್ ಮಾಡಿರೋ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ thanks ಹೇಳ್ತೀನಿ. ಅಂಡ್ ಲಿರಿಕ್ ರೈಟರ್ಸ್ ತುಂಬಾ ಒಳ್ಳೆ ಲಿರಿಕ್ ಬರ್ಕೊಟ್ಟಿದ್ದಾರೆ. ಡೈರೆಕ್ಟರ್ ಅವಕಾಶ ಕೊಟ್ಟಿದ್ದಾರೆ, thank you. ಹಾಡು ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರಲ್ಲಿ ಪ್ರೋತ್ಸಾಹ ಕೊಡಿ. Thank you.
ಎಲ್ರಿಗೂ thanks. ಮತ್ತೆ ಹಾಡು ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಡೀ ಟೀಮ್ ಎಲ್ಲರೂ ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ. ನಮ್ಮ ಕೆಲಸ ಮುಗಿದಿದೆ, ಇವಾಗೆಲ್ಲ ನಿಮ್ಮ ಜವಾಬ್ದಾರಿ. ನಿಮ್ಮ ಎಷ್ಟೋ ಹೊಸ ಹುಡುಗರುಗಳಿಗೆ ಪ್ರೋತ್ಸಾಹ ತಟ್ಟಿ ಬೆನ್ ತಟ್ಟಿದ್ದೀರಾ. ಅದೇ ತರ ನಮ್ಮ ಇಡೀ trikaaram ತಂಡಕ್ಕೂ ಬೆನ್ ತಟ್ಟಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನಮ್ಗೆ ಅವಕಾಶ ಕೊಟ್ಟಿದ್ದ ನಿರ್ದೇಶಕರಿಗೆ ದಿಲೀಪ್ ಸರ್ಗೆ ಹಾಗೂ ಗಣೇಶ್ ಮೂರ್ತಿ ಸರ್ಗೆ ಹಾಗೂ ನಮ್ಮ ನಲ್ಮೆಯ ಗೆಳೆಯ ಹರ್ಷ ಅವ್ರಿಗೆ ಒಳ್ಳೇದಾಗ್ಲಿ.
ಹರ್ಷ, All the best.
All the best. Thank you.
Keshav ಅಂತ ನನ್ನ ಹೆಸರು, ಚೇತನ್ ಅಂತೇಳಿ. ಆಕ್ಚುಲಿ ಇಬ್ರು ಸಾಂಗ್ ಬರ್ದಿರೋದು ಇದನ್ನ. ಆಕ್ಚುಲಿ ಫ್ಯೂಚರ್ ಅಲ್ಲಿ ಇಬ್ರು ಡೈರೆಕ್ಟರ್ಸ್ ಇಬ್ರು, ಅದೇ ಜೋಡಿ ನಿರ್ದೇಶಕರು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಕೇಳ್ಪಟ್ಟಿದ್ವಿ. ಸಿನಿಮಾ ನೋಡಿಲ್ಲ, ಬಟ್ ಸಾಂಗ್ ಆಕ್ಚುಲ್ ಆಗಿ ಅಂದ್ರೆ ಒಂದು ಟ್ರೈ ಮಾಡಿ ಅಂತ ಕೊಟ್ಟಿದ್ದು ಹರ್ಷ ಅವರು. So thank you Harsha, try ಮಾಡಿದೀವಿ, ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you, thank you very much. Thank you.
ಎಲ್ರಿಗೂ ನಮಸ್ಕಾರ. Trikaaram ಟೈಟಲ್ ಅಲ್ಲೇ ಒಂದು ಪವರ್ಫುಲ್ ಇದೆ. ಹೊಸ ನಿರ್ದೇಶಕರು, ಅವ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ಮೇನ್ ಆಗಿ ಬಂಡವಾಳ ಹಾಕಿದಂತ ನಿರ್ಮಾಪಕರು, ಹೊಸ ನಿರ್ಮಾಪಕರು, ಹೊಸದುರ್ಗ ಕಡೆಯವರು, ಅವ್ರಿಗೂ ಒಳ್ಳೇದಾಗ್ಬೇಕು. ಯಾಕಂದ್ರೆ ಇಂಡಸ್ಟ್ರಿಗೆ ಬರ್ತಾ ಇರ್ತಾರೆ ಹೊಸ ಪ್ರತಿಭೆಗಳು, ಹೊಸ ಹೊಸ ನಿರ್ಮಾಪಕರು, ಅವ್ರು ಚೆನ್ನಾಗ್ ಆಗ್ಬೇಕು. ಯಾಕಂದ್ರೆ ಅವರ ಒಂದು ಕಥೆಯನ್ನ ನಂಬಿ ಬಂಡವಾಳ ಹಾಕಿರ್ತಾರೆ. ಸಾಂಗ್ ಎಲ್ಲ ನೋಡಿದಾಗ ಒಂದು ಪ್ರಾಮಿಸಿಂಗ್ ಆಗಿದೆ. ಹರ್ಷ ಅವರ ಮುಂಚೆ ಹೇಳ್ಬೇಕಂದ್ರೆ ಅವರು ಅಸೋಸಿಯೇಟ್ ಆಮೇಲೆ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಂತದ್ದವರು ಮುಂಚೆ. ಈಗ ತೆರೆ ಮೇಲೆ ಆನ್ ಸ್ಕ್ರೀನ್ ಅಲ್ಲಿ ಹೀರೋ ಆಗಿ ಕಾಣ್ತಾ ಇರೋದು. ಚೆನ್ನಾಗಿ ಮೂಡ್ ಬಂದಿದೆ. ಆಮೇಲೆ ಇನ್ಫ್ಯಾಕ್ಟ್ ಸಾಂಗ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಆಮೇಲೆ ಲಿರಿಕ್ಸ್ ಅವರಿಬ್ರು ಯೂತ್ಸ್ ಬರ್ದಿರೋದು ತುಂಬಾ ಚೆನ್ನಾಗಿದೆ. ನನ್ನ ಪಾತ್ರ ಇದರಲ್ಲಿ ಎರಡು ಶೇಡ್ ಬರುತ್ತೆ, ಬಟ್ ಹೇಳೋ ಹಾಗಿಲ್ಲ. ಒಂದು ಪಾತ್ರ ಕಂಡುಹಿಡಿಬಹುದು, ಇನ್ನೊಂದು ಪಾತ್ರ ಕಂಡುಹಿಡಿಯೋಕೆ ಕಷ್ಟ ನಂದು. ಯಾಕಂದ್ರೆ ಆ ರೀತಿ ಗೆಟಪ್ ಇದೆ. ಯಾಕಂದ್ರೆ ಡೈರೆಕ್ಟರ್ನು ಪರ್ಮಿಷನ್ ಕೊಟ್ಟಿಲ್ಲ. ಆಮೇಲೆ ಪ್ರೊಡ್ಯೂಸರ್ ಎಲ್ಲಿಂದಾನೆ ಕೈ ಹಿಂಗ್ ಅಂತ ಇದ್ದಾರೆ, ಹೇಳ್ಬಿಡಿ ಹೇಳ್ಬಿಡಿ ಅಂತ. ಹೇಳೋದಿಲ್ಲ ಸರ್. ಆದ್ರೆ ಪೇಮೆಂಟ್ ಕೊಟ್ಟಿರೋದು ಮಾತ್ರ ಚೆನ್ನಾಗಿದೆ, ಒಳ್ಳೆ ಪೇಮೆಂಟ್ ಕೊಟ್ರಿ ಚೆನ್ನಾಗಿದೆ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸರ್ ಅಷ್ಟೇನೆ ನೀಟಾಗಿ ಈ ಸಾಂಗ್ ನೋಡಿದ್ರೇನೆ ಗೊತ್ತಾಗುತ್ತೆ, ಅಚ್ಚುಕಟ್ಟಾಗಿ ಒಂದು ಫ್ರೇಮಿಂಗ್ ಅಲ್ಲಿ ಆ ಬ್ಯೂಟಿ, ಆ ಒಂದು ಲೆನ್ಸ್ ಅಂದ್ರೆ ನಮ್ ಟೆಕ್ನಿಷಿಯನ್ಸ್ ಗೊತ್ತಾಗುತ್ತೆ. ಆ ಟೆಲಿಲೆನ್ಸ್ ಹಾಕೋದು ಮಾಡೋದೇ ಒಂದು ಬ್ಯೂಟಿ ಇರುತ್ತೆ, ತುಂಬಾ ಚೆನ್ನಾಗಿದೆ. ಒಳ್ಳೆದಾಗ್ಲಿ ಇಡೀ ಚಿತ್ರತಂಡಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ನನ್ನ ಪಾತ್ರ ಕಂಡಿಡಿ ನೋಡೋಣ.
ಗ್ಯಾಪ್ ಅಲ್ಲಿ ಇನ್ನೊಂದು ಪ್ರಮೋಷನ್ ಮಾಡ್ಬಿಟ್ರು.
ಎಲ್ರಿಗೂ ನಮಸ್ಕಾರ. ಕಂಬಿ ರಾಜು ಅಂತ ಕೊರಿಯೋಗ್ರಾಫರ್. ಈ ಚಿತ್ರದಲ್ಲಿ ಟೈಟಲ್ ಸಾಂಗ್ ನಾನು ಮಾಡಿರೋದು. ಈ ಅವಕಾಶ ಕೊಟ್ಟಂತ ನಮ್ಗೆ ಯಾಸಿನ್ ಸಾರು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಜೈ ಹಿಂದ್. ಒಂದು ಸಾಂಗ್ ಇಂಟ್ರಡಕ್ಷನ್ ಸಾಂಗ್ ಮಾತ್ರ ಚೆನ್ನಾಗಿದೆ ಸರ್. ಸಾಂಗ್ ಚೆನ್ನಾಗಿರೋದ್ರಿಂದ ನಮ್ಗೆ ಏನು ಅಂತ ಕಷ್ಟ ಅಂತ ಅನ್ಸಿಲ್ಲ. ಇನ್ನ ನಮ್ ಕ್ಯಾಮ್ರಾಮನ್ ಎಲ್ಲ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅದರಿಂದ ಈಸಿಯಾಗಿ ಚೆನ್ನಾಗಾಯ್ತು ಅನ್ಸುತ್ತೆ ಸರ್. ಲ್ಯಾಂಡ್ ಲಾರ್ಡ್ ಮಾಡಿದೀನಿ, ಕೃಷ್ಣ ಪ್ರಣಯ ಸಖಿ, ಅರ್ಜುನ್ ಗೌಡ, ಜೆಂಟ್ಲ್ಮ್ಯಾನ್, ಗಣೇಶ್ ಅವ್ರ ಆಲ್ಮೋಸ್ಟ್ ಎಲ್ಲ ಮೂವಿ ನಾನೇ ಮಾಡಿರೋ ಸರ್. ಇವ್ರದ್ದು ಸಿನಿಮಾ ಮಾಡಿದೀನಿ ಸರ್, 3 ಸಿನಿಮಾ ಮಾಡಿದೀನಿ ಅವ್ರದ್ದು ಕಂಟಿನ್ಯೂ ಆಗಿ. Thank you sir, thank you.
Thank you sir.
ಮೊದಲನೇದಾಗಿ ಎಲ್ಲರನ್ನ ಮಾಧ್ಯಮದ ಮಿತ್ರರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೀವೀಗ ಎರಡು ಸಾಂಗ್ ನೋಡಿದ್ರಿ, ಏನ್ ಅನ್ನಿಸ್ತು ಅಂತ ಒಂದ್ಸತಿ ನಿಮ್ಮ ಅಭಿಪ್ರಾಯ ನಮ್ಗೊಂದ್ ಸ್ವಲ್ಪ ತಿಳಿಸ್ರಿ. ಏನ್ ಅನ್ನಿಸ್ತು ಸಾಂಗ್ ನೋಡಿ ನಿಮ್ಗೆ ಅಂತ. ಮುಂದೆ ಮಾತ್ರ ಇಬ್ಬರು ಹೇಳ್ತಿದ್ದಾರೆ, ಅಲ್ಲಿ ಹಿಂದ್ಗಡೆಯಿಂದ ವಾಯ್ಸ್ ಬರ್ತಾ ಇಲ್ಲ. ತುಂಬಾ ಕಷ್ಟಪಟ್ಟು ಇವನ್ ಇಷ್ಟಪಟ್ಟು ಹಂಗೆ ಈ ಕಲೆನ ನಮ್ಮ ಕನ್ನಡ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಬಹಳಷ್ಟು ಸಿನಿಮಾಗಳು ಬರ್ತಾ ಇದ್ದಾವೆ. ಆದ್ರೆ ಚಿತ್ರಮಂದಿರಕ್ಕೆ ಹೋಗಿ ಜನ ಚಿತ್ರ ನೋಡ್ತಾ ಇಲ್ಲ. ಒಳ್ಳೆ ಒಂದು ಕಂಟೆಂಟ್ ಇಟ್ಕೊಂಡು ಎಲ್ಲಾ ಟೆಕ್ನಿಷಿಯನ್, ನನ್ನ ದಿಲೀಪ್ ಕುಮಾರ್ ಇರ್ಬೋದು, ನಮ್ಮ ಡೈರೆಕ್ಟ್ರು, ನಮ್ಮ ಹೀರೋ ಹೀರೋ ಆಗಿ ಕೆಲಸ ಮಾಡಿಲ್ಲ, ಈ ಸಿನಿಮಾದ ಟೆಕ್ನಿಷಿಯನ್ ಆಗಿ ನಮ್ಮ ಎಲ್ಲ ಇಲ್ಲೇನ್ ಕೆಲಸ ಮಾಡಿದ್ರ ಪ್ರತಿಯೊಬ್ಬ ಕಲಾವಿದರಿಂದ ಹಿಡ್ಕೊಂಡು ಟೆಕ್ನಿಷಿಯನ್ ಎಲ್ಲರೂ ಸೇರಿ ಈ ಚಿತ್ರವನ್ನ ನಾವು ಗೆಲ್ಲಿಸ್ಲೇಬೇಕು ಅಂತ ಚಾಲೆಂಜ್ ಆಗಿ ತಗೊಂಡು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾದ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಮೆಚ್ಚಿನ ಎಲ್ಲ ನಮ್ಮ ಚಿತ್ರತಂಡಕ್ಕೆ, ನಮಗೆ ಶುಭ ಹಾರೈಸಲು ಬಂದಿರತಕ್ಕಂಥ ಅವ್ರ ಕೆಲವ್ರ ಹೆಸರು ಗೊತ್ತಿಲ್ಲ, ದಯಮಾಡಿ ಬೇಜಾರಾಗಬೇಡಿ. ಎಲ್ರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಚಿತ್ರವನ್ನ ನೋಡಿ ಪ್ರೋತ್ಸಾಹ ಮಾಡಿ, ಹಾಗೆ ಈ ಸಾಂಗ್ ಅನ್ನ ಹೆಚ್ಚು ಹೆಚ್ಚು ನೀವು ಪ್ರೋತ್ಸಾಹ ಮಾಡಿ, ಆನ್ಲೈನ್ ಮೀಡಿಯಾದಲ್ಲಿ ನೀವು ಸಪೋರ್ಟ್ ಮಾಡಿ ನಮ್ಮ ಚಿತ್ರತಂಡಕ್ಕೆ ಶುಭ ಕೋರ್ಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
Thank you sir, thank you so much.
ಗೊತ್ತಿಲ್ಲ ಸರ್, ಮುಂದೆ ಇನ್ನು ಫಸ್ಟ್ ಟೈಮ್ ಸ್ಟೇಜ್ ಹತ್ತುತ್ತಾ ಇರೋದು, ಮಾತಾಡ್ತಾ ಇರೋದು. ಮುಂಚೆ ತುಂಬಾ ಕಡೆ ಕೆಲಸ ಮಾಡ್ತಾ ಇದೆ, ಬಟ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿ ಈ ರೇಂಜ್ ಸಿನಿಮಾ ತಗೊಂಡಾಗ ಗೊತ್ತಾಗ್ತಾ ಇಲ್ಲ ಏನ್ ಮಾತಾಡ್ಬೇಕು ಅಂತ. ತುಂಬಾ ಅದ್ಭುತವಾದ ಸಿನಿಮಾ ಮಾಡಿದೀವಿ, ತುಂಬಾನೇ ಚೆನ್ನಾಗಿದೆ. ನೋಡೋ ಪ್ರತಿಯೊಬ್ಬರಿಗೂ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋದೊಂದು ಮಾತ್ರ ಹೇಳ್ಬಲ್ಲೆ. ಇನ್ನು ಮುಂದಕ್ಕೆ ಮಾತಾಡಕ್ ಆಗ್ತಾ ಇಲ್ಲ ನಮ್ಗೆ.
ಅಲ್ಲಿ ಶೂಟಿಂಗ್ ಅಲ್ಲಿ ನಮ್ಗೆ ಹೇಳ್ತಾ ಇದ್ರೆ
ಸರ್, ಇವು ಒಂದ್ ಸಿನಿಮಾ ಮಾಡ್ಬೇಕು ಅಂತ ಮಾಡಿದಲ್ಲ, ಸಿನಿಮಾ ಗೆಲ್ಲೇಬೇಕು ಅಂತ ಹೇಳ್ಬಿಟ್ಟು ಕುತ್ಕೊಂಡು ಸುಮಾರು ಒಂದು 6-7 ತಿಂಗಳು ಬರೀ ಸ್ಟೋರಿಗೆನೆ ತಲೆ ಕೆಡ್ಸ್ಕೊಂಡು ಸ್ಟೋರಿ ಮಾಡಿ, ನಾನು ನಮ್ ಪ್ರೊಡ್ಯೂಸರ್ ಕುತ್ಕೊಂಡು, ಪ್ರೊಡ್ಯೂಸರ್ ದಿನ ಹೇಳೋರು ಈ ತರ ಮಾಡು, ಈ ತರ ಮಾಡಿ, ಈ ತರ ಮಾಡು ಅಂತ. ಆಮೇಲೆ ನಾನು ನಾರ್ಮಲ್ ಕತೆ ಮಾಡಿದ್ರೆ ಒಂದ್ ಸ್ವಲ್ಪ ರೀಚ್ ಆಗಕ್ ಕಷ್ಟ ಆಗ್ಬೋದು ಅಂತ ಒಂದು ವಿಭಿನ್ನವಾದ ಶೈಲಿಲೇ ಸಿನಿಮಾನ ತಗೊಂಡ್ಬಂದಿದ್ದೀನಿ. ಸಿನಿಮಾ ನೋಡಿದ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ. I think ಇದುವರೆಗೂ ಯಾರು ಮಾಡಿಲ್ಲ ಈ ತರ ಕತೆ ಅಂತ ಅನ್ಕೊಂಡಿದೀವಿ, ಖಂಡಿತ ಮಾಡಿಲ್ಲ. ಒಂದು ಡಿಫ್ರೆಂಟ್ ಸ್ಟೋರಿ ಸರ್.
ನಾನು ಕೇಳ್ಬಿಟ್ಟೆ, Trikaaram ಅಂದ್ರೆ ಈ ಗೋಡದಿಂದ ಈ ದೂರ ಆಗುತ್ತೆ, ಸ್ಮಶಾನ ಅಲ್ಲ ಅಂತ ಕೇಳ್ತೀನಿ.
ಹಾ ಸರ್, ಒಂದು ಹೋರಾಟ ಸರ್, ಒಂದು ದೈವ ಮತ್ತೆ ಇನ್ನೊಂದು ಏನೋ ಹೇಳ್ತಾರೆ ಸರ್, ಹೌದು ಗೊತ್ತಿಲ್ಲ, ಡೆವಿಲ್. ಹಾ ಓಕೆ, ಅದ್ರ ನಡುವೆ ನಡೆಯುವಂತ ಒಂದು ಹೋರಾಟ ಸರ್.
ಇದು ಶೂಟ್ ಮಾಡಿದೀರಾ
ಸರ್ ಪೂರ್ತಿ ಓವರ್ ಆಲ್ ಸಿನಿಮಾ ಹೊಸದುರ್ಗನೇ ಸರ್. ಹೊಸದುರ್ಗ ನನ್ನ ಸ್ವಂತ ಊರು. ನನಗೆ ನನ್ನ ಊರು ಬಿಟ್ಟು ಬರಕಷ್ಟು ಮನ್ಸಾಗಿಲ್ಲ ಫಸ್ಟ್ ಸಿನಿಮಾ, ಹಾಗಾಗಿ ಪೂರ್ತಿ ಸಿನಿಮಾನ ಅಲ್ಲೇ ಶೂಟ್ ಮಾಡಿದ್ದೀನಿ ಸರ್. ಫುಲ್ ಸೆಟ್ ಹಾಕ್ಬಿಟ್ಟು ಒಂದು ಒಳ್ಳೆ ಲೊಕೇಶನ್ ಅಲ್ಲೆಲ್ಲ ಶೂಟ್ ಮಾಡಿದ್ದೀನಿ ಸರ್. ಪೂರ್ತಿ ನಮ್ಮೂರೇ
ಯಾವ ಜಾನರ್?
ಸರ್. ಒಂದು suspense thriller cinema sir.
Horror?
Horror ಇಲ್ಲ ಸರ್.
ಹೀರೋಯಿನಿಗೆ
ಅದು ರೀಸನ್ ಇಲ್ಲ ಸರ್, ಅವ್ರು ಆಗ್ತೀರಿ ನಡ್ಕೋತಾ ಇರ್ತಾರೆ ಯಾವಾಗಲೂ ರಾಕ್ಷಸಿ ತರ. ಸಿನಿಮಾದಲ್ಲಿ ಅಲ್ಲ, ಎದುರುಗಡೆ ಅದೇ ತರ ನಡ್ಕೋತಾ ಇರ್ತಾರೆ. ಅದಕ್ಕೋಸ್ಕರ ನಮ್ ಗೆಳೆಯರು ಬರ್ತಿದ್ದಾರೆ. ಬಟ್ ಸೂಪರ್, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಏ ಇಲ್ಲ, ಸುಮ್ಮನೆ ತಮಾಷೆಗೆ.
ಅಲ್ಲ, ಹೀರೋಯಿನ್ ಬಂದಿಲ್ಲ ಅಂತ ಈ ತರ ಸ್ಟೇಟ್ಮೆಂಟ್ ಕೊಡ್ತಿದ್ದೀರಾ? ಬಂದು ಹಂಗೆ ಬನ್ನಿ.
ಬಂದು
ಹೇಳ್ರೆ, ಹೋರಾಟ ಅಂತಂದ್ರೆ ಯಾವ್ದರ ವಿರುದ್ಧ ಹೋರಾಟ? ಸಮಾಜದ ವಿರುದ್ಧನ, ಯಾರ ತೊಂದರೆ
ನೆಕ್ಸ್ಟ್ ಹೀರೋ, ನೆಕ್ಸ್ಟ್ ಹೀರೋ ಬನ್ನಿ.
ಅಲ್ಲೇ ಯಾವ್ದರ ವಿರುದ್ಧ ಹೋರಾಟ ಇದು?
ಸಮಾಜ ಸರ್, ಒಂದು ಊರು, ಆ ಊರಿಗೂ ಕಾಪಾಡ್ಕೊಳ್ಳೋಕೋಸ್ಕರ ಒಬ್ಬ ವ್ಯಕ್ತಿ ಹೋರಾಟ ಮಾಡೋ ಅಂತದ್ದು ಸರ್.
ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ?
ಸರ್ ಹರ್ಷವರ್ಧನ್ ನಾಯಕರಾಗಿ ನಟಿಸಿದ್ದಾರೆ, ನಿಶ್ಚಿತಾ ಶೆಟ್ಟಿ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ, ನಮ್ಮ ನಾಗೇಂದ್ರ ಅರಸು ಸರ್, ಆಮೇಲೆ ಪಾವಗಡ ಮಂಜು ಸರ್ ಇದ್ದಾರೆ, ಬಾಲ್ವಾಡಿ ಸರ್ ಮಾಡಿದ್ದಾರೆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ ವಿಲನ್ ಆಗಿ ಮಾಡಿದ್ದಾರೆ, ಇನ್ನು ತುಂಬಾ ಕಲಾವಿದರು ಮಾಡಿದ್ದಾರೆ ಸರ್.
ಈಗ ಹೊಸದಲ್ಲೇ ಮಾಡಿದೀರಾ, ಈ ಕತೆ ಏನಾದ್ರು
ಹೌದು ಸರ್, ಅಲ್ಲಿ ನಮ್ಮ ಗುರು ಇದಾರೆ. ಅವ್ರನ್ನ ನೋಡ್ತಾ ಇದ್ದಾಗ ಅವ್ರ ತರ ಒಂದು ಅವ್ರಿಗೊಂದು ಪುನರ್ಜನ್ಮ ಆಗಿರೋ ಅಂಥದ್ದು. ಅವ್ರು ನೋಡಿ ಅವ್ರು ಬೇರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಬಟ್ ಬೇರೆ ತರ ತಗೊಂಡೋದ್ರು. ಅದೇ ಗುರುಗಳದ್ದು ಏನ್ ಸ್ಟೋರಿ ಅಲ್ಲ, ಇನ್ಸ್ಪಿರೇಷನ್ ಅವರಷ್ಟೇ.
Thank you sir, all the best, ಒಳ್ಳೇದಾಗ್ಲಿ ನಿಮಗೂ. ಹಾಗೆ ಇವಾಗ
ಎಲ್ರಿಗೂ ನಮಸ್ತೆ. ಎಲ್ರಿಗೂ so sorry for the late. ನಂದೇನೋ ಎಡ್ವರ್ಟ್ ಇಂದ ಲೇಟ್ ಆಗಿ ಮಾಡ್ಕೊಂಡೆ, ದಯವಿಟ್ಟು ಕ್ಷಮಿಸಿ. ಇಲ್ಲ ಸರ್, ನನ್ ಮೆಟ್ರೋ ಟ್ರಾವೆಲಿಂಗ್ ಗೊತ್ತಾಗ್ದಿರ ಏನೇನೋ ಮಾಡ್ಕೊಂಡ್ಬಿಟ್ಟೆ ಪ್ರಾಬ್ಲಮ್. ಸರ್, ನಿಮ್ಗೆ ಗೊತ್ತಲ್ಲ, ನಾನು ಎಲ್ಲ ಇದಕ್ಕೂ ಮುಂಚೆ ಬರ್ತೀನಿ. ನಿಮ್ಗೆ ಹೇಳ್ತಿದ್ದೆ ನಾನು, ನೀವು ಲೇಟ್ ಬರ್ತೀರಾ ಅಂತ. ಹೌದೌದು, ನಾನು ಮುಂಚೆನೆ ಬರ್ತಿದ್ದೆ, ಬಟ್ ಪ್ರಾಬ್ಲಮ್ ಇಂದ ಇದ್ ಮಾಡ್ದೆ. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ನಿಶ್ಚಿತಾ ಶೆಟ್ಟಿ ಅಂತ, ನಾನು ಆರ್ಟಿಸ್ಟ್. ಮೊದಲನೇದಾಗಿ ನಮ್ಗೆ ಈ ಪ್ರಾಜೆಕ್ಟ್ ಗೆ ಇಂಟ್ರೊಡ್ಯೂಸ್ ಮಾಡಿದಂತ ನಮ್ಮ ಮ್ಯಾನೇಜರ್ ಶಿವು ಸರ್ ಹಾಗೂ ನಮ್ಮ DOP Yashin ಸರ್ಗೆ thank you so much sir. ನೀವಿಬ್ರು ಇಲ್ಲ ಅಂತಿದ್ರೆ ನಾನು ಈ ಪ್ರಾಜೆಕ್ಟ್ ಬರ್ತಾನೆ ಇರ್ಲಿಲ್ಲ. ಹಾಗೆ ಇವರಿಬ್ರು ಮಾತಿಗೆ ಬೆಲೆ ಕೊಟ್ಟು ನನ್ನ ನೋಡಿ ಕ್ಯಾರೆಕ್ಟರ್ ಸೂಟ್ ಆಗ್ತೀನಿ, ನಾನು ಚೆನ್ನಾಗಿ ಆಕ್ಟ್ ಮಾಡ್ತೀನಿ ಅಂತ ಹೇಳಿ ನಮ್ ಡೈರೆಕ್ಟರ್ ದಿಲೀಪ್ ಸರ್ ಆಗಿರ್ಬೋದು, ನಮ್ ಪ್ರೊಡ್ಯೂಸರ್ ಗಣೇಶ್ ಸರ್ ಆಗಿರ್ಬೋದು, ನನ್ನ ನಂಬಿ ನನಗ್ ಚಾನ್ಸ್ ಕೊಟ್ಟು ನನ್ನ ಈ ಪ್ರಾಜೆಕ್ಟ್ ಹಾಕೊಂಡು ನಿಮ್ ಮನೆ ಮಗಳು ತರ, ನಿಮ್ ಫ್ಯಾಮಿಲಿ ತರ ನನಗೆ ಟ್ರೀಟ್ ಮಾಡಿಸಿದಕ್ಕೆ thank you so much sir. ಹಾಗೆ ನಮ್ co artist Harsha sir, thank you so much sir. ನೀವು ನನಗೆ ಥ್ರೂ ಔಟ್ ಮೂವಿ ನಂಗೆ ಸಪೋರ್ಟ್ ಮಾಡಿದೀರಾ, ಆಕ್ಟಿಂಗ್ ಅಲ್ಲಿ ಆಗಿರ್ಬೋದು, ಈವನ್ ಪ್ರತಿಯೊಂದು ವಿಷಯನೂ ನಂಗೆ ಗೊತ್ತಾಗದಿದ್ದನ್ನ ಎಲ್ಲಾನು ನಾನು ನಿಮ್ನ ಕೇಳಿದೀನಿ. Thank you so much sir. ನಾವ್ ಹೀಗೆ ಕಂಟಿನ್ಯೂ ಮಾಡೋಣ, ಇನ್ನೂ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ಪೇರ್ ಆಗಿನೇ ಒಂದೊಳ್ಳೆ ಪ್ರಾಜೆಕ್ಟ್ ಮಾಡೋಣ, ಇದ್ರ ಜೊತೆಗೇನೆ ನಾನು ಪ್ರಾಜೆಕ್ಟ್ ಮಾಡೋಣ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ ಕ್ಯಾಮ್ರಾಮನ್ ಯಾಸಿನ್ ಸರ್ ನನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ. ಹಾಗೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಎಲ್ಲ ಫೋಕಸ್ ಪುಲ್ಲರ್ ಇಂದ ಹಿಡಿದು ಕ್ಯಾಮ್ರಾ ಅಸಿಸ್ಟೆಂಟ್ ಇಂದ ಹಿಡಿದು ಎಲ್ರಿಗೂ thank you so much sir. ಹಾಗೆ ನಮ್ಮ makeup man, sorry, makeup man Madhu sir ಹಾಗೂ ನಮ್ಮ Sachin sir, thank you so much sir. ನೀವಿಬ್ರು ನನ್ನ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಿಸಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, thank you so much. ಹಾಗೆ ನಮ್ ಕಾಸ್ಟ್ಯೂಮರ್ ಸರ್ ಪುಟ್ಟಣ್ಣ ಸರ್, ಎಲ್ರಿಗೂ ನಿಮ್ಗೆ thank you so much ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ಮಾಡ್ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಅಸಿಸ್ಟೆಂಟ್ ಆಗಿ ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದಂತ ಪ್ರೀತಿ ಮ್ಯಾಮ್, ನಿಮ್ಗೂ thank you so much throughout movie ನನಗೆ. ಓಕೆ ಎಲ್ಲ ಓಕೆ. ಹಾಗೆ ಮೀಡಿಯಾದವರು, ಇಲ್ಲಿಗೆ ಬಂದಿರೋ ಗಣ್ಯ ವ್ಯಕ್ತಿಗಳು, ಎಲ್ಲರಿಗೂ thank you. Technical department ಎಲ್ರಿಗೂ over all thank you. Editor ಎಲ್ರಿಗೂ ಓವರ್ ಆಲ್ thank you. ಎಲ್ಲರೂ ನನ್ನ ಚೆನ್ನಾಗಿ ಕಾಣಿಸೋದಕ್ಕೆ ಸಪೋರ್ಟ್ ಮಾಡಿರೋ ಎಲ್ಲಾ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಎಲ್ರಿಗೂ thank you. ಹಾ ಸರ್, ಈ ಮೂವಿಲಿ ನಾನು ಡುವಲ್ ಶೇಡ್ ಪ್ಲೇ ಮಾಡಿದ್ದೀನಿ Trikaaram ಅಲ್ಲಿ. ಒಂದು ಪೌರ್ಣಮಿ ಕ್ಯಾರೆಕ್ಟರ್, ಇನ್ನೊಂದು ಕ್ಯಾರೆಕ್ಟರ್ ನೇಮ್ ನನಗೆ ಗೊತ್ತಿಲ್ಲ ಸರ್, ಅಂಜಲಿ ಅಂತ ಇಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಪೌರ್ಣಮಿ ಮಾತ್ರ ನನಗೆ ಗೊತ್ತಿದೆ. ಸೆಕೆಂಡ್ ಹಾಫ್ ಅಲ್ಲಿ ನಮ್ ಡೈರೆಕ್ಟರ್ ಕೇಳ್ಬೇಕು.
ಆರ್ಡರ್ ಹಾಕಿದ್ರೆ ಒಂದ್ ಕಡೆ ಅಮಾವಾಸ್ಯೆನ
ಅಮಾವಾಸ್ಯೆ ಆಗಲ್ಲ ಸರ್, ರಾಕ್ಷಸಿ ಒಂಥರ ಅವ್ರು ಹೇಳಿದಾರಲ್ಲ, ರಾಕ್ಷಸಿನೋ ದೇವತೆನೋ ಅಂತ ಸರ್ಗೆ ಗೊತ್ತಿಲ್ಲ ಅಂತ ಆತರ. ಸೊ ಒಂಥರ ಜಂಬದ್ ಕ್ಯಾರೆಕ್ಟರ್, ಅಂದ್ರೆ ಫಸ್ಟ್ ಹಾಫ್ ಅಲ್ಲಿ ಒಂಥರ ಜಂಬದ್ ಕ್ಯಾರೆಕ್ಟರ್ ಬರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಮುಗ್ಧ ಕ್ಯಾರೆಕ್ಟರ್ ತರ ಬರುತ್ತೆ. ಸೊ ಎರಡ್ ಹಾಫ್ ಅಲ್ಲೂ ಟ್ರಾವೆಲ್ ಆಗ್ತೀನಿ. ಸೊ
ಈಗಾಗಲೇ ಒಂದಷ್ಟು ಚಿತ್ರಗಳು ಮಾಡಿದೀರಾ, ಈ ಪಾತ್ರ ಬೇರೆ.
ನಂಗೆ ತುಂಬಾ ಡಿಫ್ರೆಂಟ್ ಆಗಿ ಅನಿಸ್ತು ಸರ್. ಯಾವಾಗ್ಲೂ ಒಂದ್ ಸ್ವಲ್ಪ ಅಂದ್ರೆ ನಾನು ಎಲ್ಲಾ ಕ್ಯಾರೆಕ್ಟರ್ ಡಿವೋಷನಲ್ ಆಗಿರ್ಬೋದು, ಇಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡ್ತಿರ್ಬೇಕಾದ್ರೆ ನಂಗೆ ಈ ಪ್ರಾಜೆಕ್ಟ್ ತುಂಬಾ ಹೊಸದು ಅಂತ ಅನಿಸ್ತು. ಅಂಡ್ ಕ್ಯಾಸ್ಟಿಂಗ್ ಕ್ರೂ ಎಲ್ಲಾನು ಅಷ್ಟೇ ಹೊಸದು ಅಂತ ಅನಿಸ್ತು. ಶೂಟಿಂಗ್ ಸೆಟ್ ಅಲ್ಲಂತೂ ತುಂಬಾ ಫನ್ ಮಾಡಿದೀವಿ, ಹಾಗೆ ತುಂಬಾ ಸ್ಟ್ರಗಲ್ ಮಾಡಿದೀವಿ. ನಾನು ಹೀರೋ ಸರ್ ಎಲ್ಲ ಫುಲ್ ಸುಟ್ಕೊಂಡ್ಬಿಟ್ಟಿದ್ವಿ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ. ಸೊ ಬರ್ನ್ ಇಲ್ಲೆಲ್ಲ ಬರ್ನ್ ಮಾಡಿ ಸ್ಕಿನ್ ಎಲ್ಲ ಬರ್ನ್ ಮಾಡ್ಕೊಂಡು ಶೂಟ್ ಮಾಡಿದೀವಿ. ಬಟ್ ಇನ್ನು overall project at final ನಿಮ್ಗೆ ಇಷ್ಟ ಆಗ್ಬೇಕು, ಆಡಿಯನ್ಸ್ ಇಷ್ಟ ಆಗ್ಬೇಕು, ಟ್ರೈಲರ್ ಎಲ್ಲಾನು ನಮ್ಮ 100% ಎಫರ್ಟ್ ನಾವು ಹಾಕಿದೀವಿ. ಆಡಿಯನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀವಿ. ನಮ್ಮದೇನೇ ಮಿಸ್ಟೇಕ್ಸ್ ಇದ್ರು ಫಸ್ಟ್ ಪ್ರೊಡಕ್ಷನ್ ಆಗಿರೋದ್ರಿಂದ ನಿಮ್ಮ ಹೊಟ್ಟೆಗೆ ಹಾಕೊಂಡು ನಮ್ಮನ್ನ ಸಪೋರ್ಟ್ ಮಾಡಿ, ಟೆಕ್ನಿಕಲ್ ಆಗಿರ್ಬೋದು, ಆಕ್ಟಿಂಗ್ ವೈಸ್ ಅಲ್ಲಿ ಆಗಿರ್ಬೋದು, ಯಾವುದೇ ಇದ್ರಲ್ಲಾದ್ರೂನು ತಪ್ಪಾಗಿದ್ರೆ ಇದ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ತರ ಸಪೋರ್ಟ್ ಮಾಡೋದ್ರಿಂದ ಹೊಸ ಹೊಸ ಪ್ರೊಡಕ್ಷನ್ ಗಳು ಬರ್ತಾರೆ, ಈ ತರ ಪ್ರೊಡ್ಯೂಸರ್ಸ್ ಗಳು ಬರ್ತಾರೆ, ಕನ್ನಡ ಇಂಡಸ್ಟ್ರಿ ಒಂದು ಪ್ರಾಜೆಕ್ಟ್ಸ್ ಗಳು ಬರ್ತಾ ಇರುತ್ತೆ. ಅಂಡ್ ಮೇನ್ ಆಗಿ ನಮ್ಮ ಇಂಡಸ್ಟ್ರಿಲಿ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಗಳು ಬರ್ಬೇಕು, ಹಾಗಾಗಿ ಎಲ್ರು ಸಪೋರ್ಟ್ ಮಾಡಿ ದಯವಿಟ್ಟು. ಅದು ನಾವು ಏನೋ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬೇಕಾದ್ರೆ, ನಾನು ಹೀರೋ ಸರ್ ಶೂಟ್ ಮಾಡ್ಬೇಕಾದ್ರೆ, ಅಂಡ್ ಈವನ್ ನಮ್ಮ ಪ್ರೊಡ್ಯೂಸರ್ ಸರ್ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇರ್ಬೇಕಾದ್ರೆ, ಏನು ಫೈಟ್ ಸ್ಟಂಟ್ ಸೀನ್ಸ್ ಎಲ್ಲ ಮಾಡ್ಬೇಕಾದ್ರೆ ರಿಯಲ್ ಫೈರ್ ಬಂದ್ಬಿಟ್ಟು ನಮ್ಗೆಲ್ಲರಿಗೂ ತಾಗಿ ಫುಲ್ ಸುಟ್ಟು ಹೋಗ್ಬಿಡ್ತು. ಅಂಡ್ ಮೋರವರ್ ಅಲ್ಲೆಲ್ಲ ಏನೋ ಹೊಸದುರ್ಗ ಅಂದ್ರೆ ಸ್ವಲ್ಪ ಟೆಂಪರೇಚರ್ ಜಾಸ್ತಿನೇ ಇದ್ದಿದ್ರಿಂದ ತೆಂಗಿನ ಗೆರೆ ಎಲ್ಲ ಹಾಕಿದ್ರು. ಸೊ ಅದು ಮೈ ಮೇಲೆ ಬಿದ್ದು ಸುಟ್ಟು ಹೋಗ್ಬಿಡ್ತು ನಮ್ಗೆಲ್ಲರಿಗೂ. ಪ್ರಿಕಾಷನ್ ಇತ್ತು ಸರ್, ಆದ್ರೂನು ನಾವೇನ್ ಮಾಡಿದ್ವಿ, ಡಿಸ್ಟೆನ್ಸ್ ನಾವು ನೋಡ್ಕೊಂಡೆ ಹಾಕಿದ್ವಿ. ಬಟ್ ಗಾಳಿ ಜಾಸ್ತಿ ಇದ್ದಿದ್ರಿಂದ ಗಾಳಿಯಿಂದ ಬಂದು ಮೈ ಮೇಲೆಲ್ಲ ಇದು ತೆಂಗಿನ ಗೆರೆದು ಕಿಡಿಗಳೆಲ್ಲ ಹತ್ಕೊಂಡು, ಅಂಡ್ ಈವನ್ ನಾವು ಯೂಸ್ ಮಾಡಿದಂತದ್ದು ಕಾಟನ್ ಕ್ಲಾತ್ ಅಂಡ್ ಸ್ವಲ್ಪ ಪಾಲಿ ಕಾಟನ್ಸ್ ಇತ್ತು, ಅದರಿಂದ ನಮ್ಮ ಕ್ಲಾತ್ಗೆಲ್ಲ ಇದಾಯ್ತು. ಅಂಡ್ ನನ್ಕಿಂತನೂ ಜಾಸ್ತಿ ಆಕ್ಚುಲಿ ಹೀರೋ ಸರ್ಗಾಯ್ತು, ಬೆನ್ನು ಇದು ಎಲ್ಲಾನು ಹೀರೋ ಸರ್ಗಾಯ್ತು. ಪ್ರಿಕಾಷನ್ ಇತ್ತು ಪಾಪ, ಎಲ್ರು ಸೆಟ್ಟವ್ರಲ್ಲ, ಎಲ್ರು ಅಲ್ಲೇ ಇದ್ರು, ಆರ್ಟ್ ಡಿಪಾರ್ಟ್ಮೆಂಟ್ ಎಲ್ರು ಅಲ್ಲೇ ಇದ್ರು, ಆದ್ರೂ ಸ್ವಲ್ಪ ಇಶ್ಯೂಸ್ ಎಲ್ಲ ಆಯ್ತು. ಇಲ್ಲ ಸರ್, ಇದು ಡಿವೋಷನಲ್ ಸರ್, ಡೆವಿಲ್ ಅಲ್ಲ. ಯಾ
ಹೇಳಿ ಏನೋ ಬರೀ thanks ಹೇಳ್ತಾರೆ ಕೇಳಿದ್ರೆ.
ಕೇಳಿ ಸರ್, ನೀವೇ ಕೇಳ್ಬೇಕು, ಕೇಳಿ ಸರ್. ಈಗ ಬಂದಿದ್ದೀನಲ್ಲ ಸರ್, ಕೇಳಿ. Thank you, ನನ್ನ ಕರ್ತವ್ಯ ಸರ್, ಯಾಕಂದ್ರೆ ನೀವೆಲ್ಲರೂ ನಮ್ಗೋಸ್ಕರ ವರ್ಕ್ ಮಾಡಿರ್ತಾರೆ, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಎಲ್ರು ನಮ್ಗೋಸ್ಕರ ವರ್ಕ್ ಮಾಡಿರೋದ್ರಿಂದ ಅಟ್ಲೀಸ್ಟ್ ಕನೀಸಮ್ ಅವ್ರನ್ನ ನೆನ್ಸ್ಕೊಂಡು thanks ಹೇಳೋದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಎಲ್ರಿಗೂ thank you so much sir. Thank you sir.
ಬಹಳ ಆಸೆ ಪಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನಮ್ಮ ಆಹ್ವಾನಕ್ಕೆ ಬಂದಿರೋದಕ್ಕೆ ತುಂಬಾ thank you. ಅಂದ್ರೆ ನನಗೂ ಮೊದಲನೇ ಬಾರಿ ಸ್ಟೇಜ್ ಇದು. ಬ್ಯಾಕ್ ಎಂಡ್ ಕೆಲಸ ಮಾಡ್ತಾ ಇದ್ದೆ. ಕೋ ಡೈರೆಕ್ಟರ್ ಆಗಿ ನಮ್ಮ ವೀರಂ ಸಿನಿಮಾ, ಶುಗರ್ಲೆಸ್, ತುಂಬಾ ಸಿನಿಮಾಗಳು ವರ್ಕ್ ಮಾಡಿದ್ದೆ. ಈ ಸಿನಿಮಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದ್ದು ಮೊದಲನೇ ಬಾರಿ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತಲ್ಲ, ಸಾರಿ ಏನಾದ್ರು ತಪ್ಪಿದ್ರೆ. ಇಲ್ಲ ಸರ್, ಇದೇ ನನ್ನ ಮೊದಲನೇ ಸಿನಿಮಾ ಹೀರೋ ಆಗಿ. ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದೀನಿ, ಸಿನಿಮಾ ಡೈರೆಕ್ಟ್ ಮಾಡಿದೀನಿ. ಇದೇ ಫಸ್ಟ್ ಸಿನಿಮಾ. ಖಂಡಿತ ಇಲ್ಲ ಸರ್. ಈ ಸಿನಿಮಾಗೆ ಆಕ್ಚುಲಿ ಕೋ ಡೈರೆಕ್ಟರ್ ಆಗಿ ವರ್ಕ್ ಹೋಗಿದ್ದು. ಡೈರೆಕ್ಟರ್ಗೆ ಇಷ್ಟ ಆಗಿ, ಇಲ್ಲ ಈ ಸಿನಿಮಾದಲ್ಲಿ ನೀವೇ ಹೀರೋ ಆಗಿ ಮಾಡಿ ಅಂತಂದ್ರು. ಆಕ್ಷನ್ ಸೀಕ್ವೆನ್ಸ್ ಎಲ್ಲ ತುಂಬಾ ಇತ್ತು. ಆಮೇಲೆ ಡ್ಯಾನ್ಸ್ ಎಲ್ಲ ಏನ್ ಪ್ರಾಕ್ಟೀಸ್ ಇರ್ಲಿಲ್ಲ, ಎಲ್ಲ ರ್ಯಾಂಡಮ್ ಆಗೇ ಮಾಡಿದ್ದು ಸರ್. ಅಂದ್ರೆ ತುಂಬಾ ಎಲ್ಲ ಸೀಕ್ವೆನ್ಸ್ ಭಯ ಆಗೋ ತರನೇ ಇತ್ತು ಸರ್ ನನಗೆ. ಯಾಕಂದ್ರೆ ಫಸ್ಟ್ ಟೈಮ್ ಜನ, ಕ್ಯಾಮ್ರಾ, ಅಂದ್ರೆ ಬ್ಯಾಕ್ ಎಂಡ್ ಟೀಮ್ ಅಲ್ಲಿ ನಾವು ಕಿರ್ಚಾಡ್ಕೊಂಡು ಕೆಲಸ ಮಾಡ್ತಾ ಇದ್ವಿ, ಅದೇನ್ ಗೊತ್ತಾಯ್ತಾ ಇರ್ಲಿಲ್ಲ. ಹೀರೋ ಅಂತಂದಾಗ ಒಂದಷ್ಟು ಗ್ಲಾಮರ್ ಅದು ಇದು ಎಲ್ಲ ಮೇಂಟೈನ್ ಮಾಡ್ಬೇಕು ಅಂತಂದಾಗೆಲ್ಲ ಕಷ್ಟ ಇತ್ತು ಸರ್. ಹೌದು ಸರ್. ಪಾತ್ರ ಅಂದ್ರೆ ಒಂದ್ ಫಸ್ಟ್ ಹಾಫ್ ಒಂದು ಲೋಕಲ್ ಪರೋಡಿ ಕ್ಯಾರೆಕ್ಟರ್ ಇರುತ್ತೆ ಸರ್. ಸೆಕೆಂಡ್ ಹಾಫ್ ಒಂಥರ ಮೈಥಾಲಜಿ ತರ ಒಂದು ಊರ್ನ ಕಾಯೋ ಕ್ಯಾರೆಕ್ಟರ್ ಇರುತ್ತೆ. ಅಂದ್ರೆ ಕತೆನ ಹೇಳಂಗಿಲ್ಲ, ಕತೆ ಒಂದೇ ಪಿನ್ ಅಷ್ಟೇ ಇರೋದು. ಅದನ್ನ ಹೇಳಿದ್ರೆ ಕತೆನೇ ಗೊತ್ತಾಗೋಗ್ಬಿಡುತ್ತೆ ಸಿನಿಮಾದ. Yes sir.
Thank you Harshavardhan ಅವರೇ, ಒಳ್ಳೇದಾಗ್ಲಿ, ತುಂಬಾ ದೊಡ್ಡ ಸಕ್ಸಸ್ ಸಿಗ್ಲಿ ಸಿನಿಮಾಗೆ.
ಆಮೇಲೆ ಯಾರಿಗಾನ thank you ಹೇಳೋದು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಡೈರೆಕ್ಟರ್ಗೆ, ನಮ್ಮ ಪ್ರೊಡ್ಯೂಸರ್. ಅಂದ್ರೆ ಆಲ್ಮೋಸ್ಟ್ ಏನಂದ್ರೆ ಇಲ್ಲಿ ಉಲ್ಟಾ ಕಾಣೋದು ನಿಮ್ಗೆ ಇವಾಗೆಲ್ಲ ಸೀದಾ ಕಾಣಿಸ್ತಾ ಇದೆ, ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಲ್ಲ. Okay, thank you. ಹೌದು.
ಸಾರಿ, ಆಕ್ಚುಲಿ ನಾನು ಹೀರೋ ಬಗ್ಗೆ ತುಂಬಾ ಹೇಳ್ಬೇಕು. ಇದು ಹೇಳಿದ್ರೆ ತಪ್ಪಾಗುತ್ತೆ, ಆದ್ರೂ ಹೇಳ್ತಿದ್ದೀನಿ. ನಾನು ಇಲ್ಲಿವರೆಗೂ ವರ್ಕ್ ಮಾಡಿರೋದ್ರಲ್ಲಿ ಹಾರ್ಡ್ ವರ್ಕ್ ಮಾಡಿ, ನಾನು ಆಕ್ಚುಲಿ ಇವ್ರು ಹೀರೋ ಆಗಿ ಬರ್ಬೇಕು ಅಂತ ಇವ್ರು ಬಂದಿದ್ದಲ್ಲ, ಆದ್ರೂನು ಇವರು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದ್ರೆ ನಾನು ಪ್ರೌಡ್ ಆಗಿ ಹೇಳ್ತೀನಿ, ನನ್ ಜೊತೆ ಆಕ್ಟ್ ಮಾಡಿರೋ ಎಲ್ಲಾ ಕೋ ಆರ್ಟಿಸ್ಟ್ ಗಿಂತನೂ ನಾನು ಇವ್ರನ್ನೇ ನೋಡಿದ್ದು. ಸೆಟ್ ಆದ್ರೆ ಅವ್ರ ವರ್ಕ್, ಅವ್ರ ವರ್ಕ್ ಆದ್ರೆ ಸೆಟ್. ಅಷ್ಟು ಹಾರ್ಡ್ ವರ್ಕ್ ಮಾಡಿ ಇದು ವರ್ಕ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ಕೆಲವೊಂದು ಕಡೆ ಪಾಪ ಅವ್ರ ಡಲ್ನೆಸ್ ಎಲ್ಲ ಕಾಣಿಸುತ್ತೆ. ಅದ್ ಯಾಕ್ ನನ್ನ ಆಡಿಯನ್ಸ್ ಹೇಳ್ಬೇಕು ಅಂತ ಈ ಮಾತನ್ನ ಹೇಳ್ತಿದ್ದೀನಿ. ಯಾಕಂತ ಅಂದ್ರೆ ಅವ್ರು ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿದ್ರು, ನೈಟ್ ಎಲ್ಲ ನಿದ್ದೆ ಮಾಡ್ತಿರ್ಲಿಲ್ಲ. ನೆಕ್ಸ್ಟ್ ಡೇ ಏನ್ ಮಾಡ್ಬೇಕು, ಕಾಸ್ಟ್ಯೂಮ್ಸ್ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡೆ ಅವ್ರ ಸ್ಕ್ರೀನ್ ಮೇಲೆ ಸ್ವಲ್ಪ ಡಲ್ ಆಗಿ ಕಾಣಿಸ್ತಿದ್ರು. ಸ್ವಲ್ಪ ಜನ ಕೇಳಿದಕ್ಕೆ ಇದನ್ನ ಆನ್ಸರ್ ಮಾಡ್ತಾ ಇದೀನಿ. ಅವ್ರು ಡಲ್ಲ ಕಾಣಕ್ ಕಾರಣನೇ ಈ ರೀಸನ್. ಪಾಪ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ನೆಕ್ಸ್ಟ್ ಅವ್ರಿಗೆ ಇನ್ನೂ ಗೊತ್ತಾಗ್ತಾ ಹೋಗುತ್ತೆ ಹೇಗ್ ಮಾಡ್ಬೇಕು ಅಂತ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ಹೀರೋ ಸರ್ಗಾಗ್ಲಿ ನನ್ಗಾಗ್ಲಿ. ಮೇನ್ ಆಗಿ ಹೀರೋ ಸರ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ನಾವೆಲ್ಲ ಲಾಂಗ್ ಟರ್ಮ್ ಇರಲ್ಲ, ಹೀರೋ ಇರ್ತಾರೆ, ಬಟ್ ತುಂಬಾ ಒಳ್ಳೆ ಹೀರೋ. ಅಂದ್ರೆ ಇನ್ನು ಮುಂದೆ ಮುಂದೆ ಇಂಪ್ರೂವೈಸೇಷನ್ ಮಾಡ್ಕೊಂಡು ತುಂಬಾ ಇದ್ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರು.
ಅವರು ಕನ್ನಡದಲ್ಲಿ ಇರಲ್ಲ ಅಂತ ಹೇಳ್ತಾರೆ.
ನಾವ್ ಎಷ್ಟೇ ಇಂಡಸ್ಟ್ರಿ ಮಾಡಿದ್ರು ಲಾಂಗ್ ಟರ್ಮ್ ಇರಲ್ಲ ಸರ್. ಕನ್ನಡ ಸರ್, ಕನ್ನಡದಲ್ಲಿ ಇರ್ತೀವಿ.
ಹಂಗೇನಿಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಪಿನ್ ಟು ಪಿನ್ ಅಂತ ನಮ್ಮ ಪ್ರೊಡ್ಯೂಸರ್ ಒಂದು ಮ್ಯೂಸಿಕ್ ಚಾನಲ್ ಓಪನ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆ ಚಾನಲ್ ಸಪೋರ್ಟ್ ಮಾಡಿ. ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು. ಹೊಸಬ್ರು ಅನ್ನೋದಕ್ಕಿಂತ ನಾನು ಒಂದು 15-16 ವರ್ಷದಿಂದ ಇಂಡಸ್ಟ್ರಿಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ. ಅದರಿಂದ ಕಂಪ್ಲೀಟ್ ಆಗಿ ನಾವು ಸಿನಿಮಾಗೆ ಏನೇನು ವರ್ಕ್ ಮಾಡ್ಬೇಕು ಎಲ್ಲ ಜೊತೆಗೆ ನಿಂತ್ಕೊಂಡು ವರ್ಕ್ ಮಾಡಿದೀವಿ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. Thank you.
ಈ ಚಿತ್ರದ ಹಾಡುಗಳು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲನ್ನ ಸ್ಥಾಪನೆ ಮಾಡಲಿ, ಹೊಸ ಹೊಸ ಒಂದು ಪ್ರಯೋಗಗಳನ್ನು ಮಾಡಿ, ಹೊಸ ಕಲಾವಿದರು, ಹೊಸ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಒಟ್ಟಿಗೆ ಒಂದು ಟೀಮ್ ಮಾಡಿಕೊಂಡು ತುಂಬಾ ಕಷ್ಟಪಟ್ಟು ಮಾಡಿರುವಂತ ಸಿನಿಮಾ ಅಂತೇಳಿ ಎಲ್ರಿಗೂ ಗೊತ್ತಾಗುತ್ತೆ. ನಿಮ್ಮ ಶ್ರಮಕ್ಕೆ ಭಗವಂತ ಆಶೀರ್ವಾದ ಮಾಡೇ ಮಾಡ್ತಾನೆ. ಖಂಡಿತ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಈ ಚಿತ್ರತಂಡ, ಈ ಚಿತ್ರ ಖಂಡಿತ ಗೆಲ್ಲುತ್ತೆ ಅಂತೇಳಿ ನಾನು ಶುಭ ಕೋರ್ತಾ ಇದ್ದೀನಿ.
Thank you so much Khadar Kumar sir.
ಎಲ್ರಿಗೂ ನಮಸ್ಕಾರ. ಒಂದೂವರೆ ವರ್ಷ ನಾನು ನಿಮ್ಮನ್ನೆಲ್ಲ ನೋಡಿರ್ಲಿಲ್ಲ, ಮೀಡಿಯಾ ಮಾಧ್ಯಮದವರು, ಮೀಡಿಯಾದವ್ರನ್ನೆಲ್ಲ ಇವತ್ತು ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಸಿನಿಮಾ ನಮ್ ಜೊತೆ ಕೆಲಸ ಮಾಡ್ತಾ ಇದ್ದಂತ ಎಲ್ಲರೂ ನನ್ನ ಈ ಸಿನಿಮಾದಲ್ಲಿ ಇದ್ದಾರೆ. ಲಿರಿಕ್ಸಿಸ್ಟ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಎಲ್ಲದಕ್ಕೂ ಮೇನ್ ಹರ್ಷ. ಹರ್ಷ ನನ್ ಜೊತೆ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದಾರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅವನು ಯಾವ್ದೋ ಒಂದು ಸೀನ್ ಅನ್ನ ಹೇಳ್ಬೇಕಂದ್ರೆ ಅವ್ನು ಆಕ್ಟ್ ಮಾಡಿ ತೋರ್ಸೋನು ನನ್ಗೆ, ಅಣ್ಣ ಹೆಂಗ್ ಮಾಡ್ತೀನಿ ಹಿಂಗ್ ನಾನು ಏನಾರು ಹೇಳೋದು ಹರ್ಷ ಹಿಂಗ್ ಮಾಡೋ ಅಂದ್ರೆ ಅವ್ನು ಮಾಡೋಣ, ನಾನು ಆಕ್ಟ್ ಮಾಡೋನು. ನಾನು ತುಂಬಾ ಸಲ ಹೇಳಿದೆ, ಹರ್ಷ ನೀನು ಆಕ್ಟ್ ಆಗ್ಬಿಡು ಸುಮ್ಮನೆ, ನೀನು ಹೀರೋ ಡೈರೆಕ್ಷನ್ ಬೇಡ, ನೀನು ಆಕ್ಟರ್ ಆಗ್ಬಿಡು, ಚೆನ್ನಾಗಿ ಕಾಣಿಸ್ತೀಯ, ಆಮೇಲೆ ಒಳ್ಳೆ ಆಕ್ಟ್ ಇದೆ, ನಿಮ್ ಒಳಗಡೆ ಕಲೆ ಇದೆ, ಮಾಡು ಅಂತ ಹೇಳ್ತಾ ಇದ್ದೆ. ಅದು ಇವತ್ತು ನಿಜ ಆಗಿದೆ, ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅವನ ಒಳ್ಳೆ ಕಲೆ ಇದೆ, ಅವ್ನು ಯಾವ್ದೋ ಒಂದು ಹುಡುಗಿ ಪಾತ್ರನೂ ಸಹ ಅವ್ನು ಮಾಡಿ ತೋರಿಸೋನು ನನಗೆ, ಅಣ್ಣ ಹುಡುಗಿ ಹಿಂಗ್ ಮಾಡೋಣ ಅಂತ. ಅದು ಅವನಲ್ಲಿ ಇದೆ, ಅವನ ಪ್ರತಿಭೆ ಅವನಲ್ಲಿ ಇರೋದ್ರಿಂದ ಇವತ್ತು ಆ ಜಾಗ ಅವನಿಗೆ ಸಿಕ್ಕಿದೆ. ಅದು ನನಗೆ ತುಂಬಾ ಒಳ್ಳೇದಾಗ್ಲಿ ಹರ್ಷ, ನಿಮಗೆ ಒಳ್ಳೇದಾಗುತ್ತೆ, ನಿನ್ನಲ್ಲಿ ಹಾರ್ಡ್ ವರ್ಕ್ ಇದೆ. ನಿರ್ದೇಶಕರು ಅಷ್ಟೇ ತುಂಬಾ ಓದ್ಕೊಂಡಿದ್ದಾರೆ, ತುಂಬಾ ತಿಳ್ಕೊಂಡಿದ್ದಾರೆ ಅವರು. ಇತಿಹಾಸದ ಬಗ್ಗೆ, ನಮ್ಮ ಮಣ್ಣಿನ ಬಗ್ಗೆ ತುಂಬಾ ತಿಳ್ಕೊಂಡಿರುವಂತ ಒಬ್ಬ ನಿರ್ದೇಶಕರು ಇವರು. ವಿಷಯಗಳು ಜಾಸ್ತಿ ಇದೆ, ಅದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ನಾನು ಅನ್ಕೊಂತೀನಿ. ನಿಮ್ಗೂ ಒಳ್ಳೇದಾಗ್ಲಿ, ಆಲ್ the best, ಒಳ್ಳೇದಾಗ್ಲಿ. ಇನ್ನು ಚೇತನ್ ಕೇಶವ ಅವರು ಯಾವಾಗಲೂ ಹೊಟ್ಟೆ ಹಸ್ಕೊಂಡಿರುವಂತ ಪ್ರಾಣಿಗಳು ಅಂತ ಹೇಳ್ತಿರ್ತೀನಿ. ಏನಾನ ಬರೀ ಓದು ಓದು, ಅದ್ ಮಾಡು, ಇದ್ ತಿಳ್ಕೊ, ಅದ್ ತಿಳ್ಕೊ, ಬರೀ ವಿಷಯಗಳು ತಿಳ್ಕೊಳ್ಳೋದಲ್ಲ ಅಂತ ಇರೋರು. ಅವರು ಫಸ್ಟ್ ಟೈಮ್ ಲಿರಿಕ್ಸ್ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಇನ್ನು ನನ್ನ ಡಾರ್ಲಿಂಗ್ ಮ್ಯೂಸಿಕ್ ಡೈರೆಕ್ಟರ್, ಏನ್ ಹೇಳಿ ಅಣ್ಣ ಹಿಂಗ್ ಮಾಡ್ಬಿಡ್ತೀನಿ ಅಣ್ಣ, ಅಣ್ಣ ಹಂಗ್ ಮಾಡ್ಬಿಡ್ತೀನಿ ಅಣ್ಣ ಅಂತ ಹೇಳೋರು. ಅವರು ನಾವು ಇನ್ನೂ ಒಟ್ಟಿಗೆ ಕೆಲಸ ಮಾಡಿದ್ರು, ನನಗೂ ಅವ್ರಿಗೂ ತುಂಬಾ ಬಾಂಡಿಂಗ್ ಇದೆ. ತುಂಬಾ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ, ಕನ್ನಡದ ಒಂದಿನ ಬಿಸಿಯೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ತೀರೋ ಅನ್ನೋ ಭರವಸೆ ನನಗಿದೆ. ಆಗ್ಲಿ, ಒಳ್ಳೇದಾಗ್ಲಿ, ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ಗಣೇಶ್ ಸರ್ ನಿಮ್ಗೆ ಒಳ್ಳೇದಾಗುತ್ತೆ, ಯಾಕಂದ್ರೆ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾನೇ ಒಳ್ಳೆ ಒಂದು ಬ್ಯೂಟಿಫುಲ್ ಆಗಿದೆ, ಒಳ್ಳೇದಾಗುತ್ತೆ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಆಸಿನ್ ಭಾಯ್ ನಿಮ್ಗೂ ಒಳ್ಳೇದಾಗ್ಲಿ. Thank you, thank you so much.